Nagadevatha mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನೀವು ನೋಡುವುದು ವಾಸ್ತು ಸಮಸ್ಯೆಗೆ ಪರಿಹಾರವನ್ನು ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಕಾರ್ಯಸಿದ್ಧಿ ಅಂಜನ, ಜನ ವಶೀಕರಣ ಅಂಜನ, ಬ್ಲಾಕ್ ಮ್ಯಾಜಿಕ್ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಕೊಡುವಂಥ ಸುದರ್ಶನ್ ಚಕ್ರ, ದುಡ್ಡುಗಳನ್ನು ನಾನಾ ಕಡೆ ಆಕರ್ಷಣೆ ಮಾಡುವಂತ ಅಷ್ಟಲಕ್ಷ್ಮಿ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ವಾಸ್ತು ಸಮಸ್ಯೆಗೆ ಪರಿಹಾರ ವಿಧಾನವನ್ನು ನೋಡೋಣ. ಈಗೆಲ್ಲ ಸಾಕಷ್ಟು ಜನ ಈ ಫ್ಲಾಟ್ಗಳಲ್ಲಿ ಇರೋರು ಇರ್ತಾರೆ, ಅಂತವರಿಗೆ ವಾಸ್ತು ಸಮಸ್ಯೆಗಳು ಇರುತ್ತೆ. ಇನ್ನು ಕೆಲವರು ಏನ್ ಮಾಡ್ಕೊಂಡಿರ್ತಾರೆ ಅಂದ್ರೆ, ಇರೋ ಜಾಗದಲ್ಲಿ ಅವರು ಏನೋ ಮನೆ ಕಟ್ಟಬೇಕು ಅಂತ ಕಟ್ಕೊಂಡಿರ್ತಾರೆ, ಏನೋ ಸಣ್ಣ ಪುಟ್ಟ ವಾಸ್ತು ಪ್ರಾಬ್ಲಮ್ಗಳು ಇರ್ತಾನೆ ಇರುತ್ತೆ. ಅಂತವರು ಇದನ್ನ ಮಾಡ್ಕೋಬಹುದು. ಏನೇ ವಾಸ್ತು ಪ್ರಾಬ್ಲಮ್ ಇತ್ತು ಅಂತ ಅಂದ್ರೂ ಫಸ್ಟ್ ಪರಿಹಾರ ಏನ್ ಮಾಡ್ಕೋಬೇಕು ಅಂತ ಅಂದ್ರೆ, ಕಾಪರಲ್ಲಿ, ತಾಮ್ರದಲ್ಲಿ ನೀವು ಒಂದು ಗಣಪತಿ ಅನ್ನೋದು ಸಿಗುತ್ತೆ. ಅದು ಕಾಪರ್ ತರದಲ್ಲೇ ಇರುತ್ತೆ. ಅದನ್ನ ನೀವೇನ್ ಮಾಡ್ಬೇಕು ಅಂತ ಅಂದ್ರೆ, ಅದನ್ನ ತಗೊಂಬಂದು ಬಾಗ್ಲಿಗೆ ಅದನ್ನ ಹಾಕ್ಬೇಕು, ಅಥವಾ ಬಾಗ್ಲ ಮೇಲೆ ಅದನ್ನ ಒಂದು ಮಳೆ ಹೊಡೆದು ಅದನ್ನ ಹಾಕ್ಬೇಕಾಗುತ್ತೆ. ಅದೇನಾಗುತ್ತೆ ಅಂದ್ರೆ, ನಿಮ್ಮ ಮನೇಲಿರುವಂತ ನೆಗೆಟಿವ್ ವೈಬ್ರೇಷನ್ಗಳನ್ನ ಎಳ್ಕೊಳ್ಳುತ್ತೆ ಮತ್ತು ನೆಗೆಟಿವ್ ಮನುಷ್ಯರು ಬಂದ್ರು ಆ ನೆಗೆಟಿವ್ಗಳನ್ನು ಎಳ್ಕೊಳ್ಳುತ್ತೆ ಮತ್ತು ವಾಸ್ತು ಸಮಸ್ಯೆಗಳನ್ನು ಅದು ಪರಿಹಾರ ಕೊಡುತ್ತೆ. ಮತ್ತು ವಾಸ್ತು ಪ್ರಾಬ್ಲಮ್ಗೆ ಇನ್ನೊಂದು ಪರಿಹಾರ ಏನು ಅಂತ ಅಂದ್ರೆ, ಇದು ತುಂಬಾ ಪವರ್ಫುಲ್ ಆಗಿರುವಂತ ಪರಿಹಾರ. ನಿಮಗೆ ಆದಷ್ಟು ಬೇಗನೆ ನಿಮಗೆ ರಿಸಲ್ಟ್ ಕಾಣಿಸ್ಕೋಬಹುದು. ಎಂತ ಸಮಸ್ಯೆ ಇರಲಿ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ಏನು ಅಂತ ಅಂದ್ರೆ, ನೀವು ಸುದರ್ಶನ್ ಹೋಮ ಮಾಡಿಸ್ಬೇಕು. ಎಂತ ವಾಸ್ತು ಸಮಸ್ಯೆ ಇರಲಿ, ಮನೇಲಿ ಏನೇ ಪ್ರಾಬ್ಲಮ್ ಇತ್ತು ಅಂದ್ರೂ ಸುದರ್ಶನ್ ಹೋಮ ಮಾಡಿಸಿದಾಗ ನಿಮಗೆ ಏನೇ ಇತ್ತು ಅಂತ ಅಂದ್ರೂ ಅತಿ ಶೀಘ್ರದಲ್ಲಿ ನಿಮಗೆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ನೀವು ಅದು ನೀವು ಒಮ್ಮೆ ಮಾಡಿದ್ರು ನಿಮಗೆ ಸಣ್ಣ ಪುಟ್ಟ ಇರ್ತಾನೆ ಇದೆ ಅಂತ ಅಂದ್ರೆ ನೀವೇನ್ ಮಾಡಬೇಕು, ವರ್ಷಕ್ಕೊಮ್ಮೆ ಮಾಡಬೇಕು. ಅದು ಮೂರು ವರ್ಷ ಐದು ವರ್ಷ ಮಾಡಿದಾಗ ನಿಮ್ಮ ಎಲ್ಲಾ ಸಮಸ್ಯೆನೂ ಐದು ವರ್ಷದ ಒಳಗೆ ನಿಮ್ಮ ಎಲ್ಲಾ ಸಮಸ್ಯೆನೂ ಪುಡಿ ಪುಡಿ ಆಗುತ್ತೆ. ನಿಮಗೆ ಮನೆಗೆ ರಕ್ಷೆ ಬೇಕು ಅಂತ ಅನ್ನೋರು, ಇದು ವಾಸ್ತು ಪರಿಹಾರ ಅಲ್ಲ, ರಕ್ಷೆ ಬೇಕು ಅಂತ ಅನ್ನೋರು ನಮ್ಮ ಬುಕ್ಕನ್ನ ತಗೊಂಡಿರುವಂತ ನಮ್ಮ ಶಿಷ್ಯ ಮಕ್ಕಳು ಏನ್ ಮಾಡ್ಬೇಕು ಅಂತ ಅಂದ್ರೆ, ಒಂದು ಲೆಮನ್ ಹಿಡ್ಕೊಂಡು ಅದಕ್ಕೆ ಹನ್ನೊಂದು ಬಾರಿ ಮೈಕಟ್ಟು ಮಂತ್ರವನ್ನು ಹೇಳಿ ಅದನ್ನ ಒಂದು ಬಟ್ಟೆಯಲ್ಲಿ ಸುತ್ತಿ ಬಾಗ್ಲು ಕಟ್ಟಿದಾಗ ಕೆಟ್ಟ ಕಣ್ದೃಷ್ಟಿಗಳೆಲ್ಲ ನಿಮಗೆ ತಾಕಲ್ಲ ಮತ್ತು ನೆಗೆಟಿವ್ ವೈಬ್ರೇಷನ್ಗಳನ್ನೆಲ್ಲ ಅದು ಹೇಳ್ಕೊಳ್ಳುತ್ತೆ, ನಿಮಗೆ ರಕ್ಷೆ ಕೊಡುತ್ತೆ. ಇದನ್ನು ನೀವು ಯೂಸ್ ಮಾಡ್ಕೋಬಹುದು. ಮತ್ತು ವಾಸ್ತು ಸಮಸ್ಯೆಗೆ ಇನ್ನೊಂದು ಪರಿಹಾರ ಏನು ಅಂತ ಅಂದ್ರೆ, ಈಗ ಹೇಳ್ದಂಗೆ ನಾನು ಕಾಪರಲ್ಲಿ ಮೀನ್ಸು ತಾಮ್ರದಲ್ಲಿ ನೀವು ಗಣಪತಿನ ತಗೊಂಡು ನೀವು ಬಾಗ್ಲಿಗೆ ಹಾಕ್ಬೇಕು ಅಂತ. ಅದೇ ತರ ಕಾಪರಲ್ಲಿ ನಿಮಗೆ ತಾಮ್ರದಲ್ಲಿ ವಾಸ್ತು ಚಕ್ರ ಅಂತಾನೆ ನಮ್ಮಲ್ಲಿ ಸಿಗುತ್ತೆ. ಆ ವಾಸ್ತು ಚಕ್ರವನ್ನು ತಗೊಂಡು ನೀವು ಬಾಗ್ಲಿಗೆ ಹಾಕ್ಬಹುದು ಅಥವಾ ಮನೆ ಎಂಟ್ರೆನ್ಸ್ ಒಳಗೆ ನೀವು ಹಾಕ್ಬಹುದಾಗುತ್ತೆ. ಅದೇ ರೀತಿ ನೆಗೆಟಿವ್ ವೈಬ್ರೇಷನ್ ಇರಬಹುದು ಅಥವಾ ನೆಗೆಟಿವ್ ಮನುಷ್ಯರು ಬಂದಾಗ್ಲೂ ಆ ಕೆಟ್ಟ ಕಣ್ದೃಷ್ಟಿ ಮತ್ತೆ ನೆಗೆಟಿವ್ ಮಾತುಗಳು ಏನೇ ಇತ್ತು ಅಂದ್ರೂ ಅದು ಎಳೆದು ಬಿಸಾಕುತ್ತೆ. ತುಂಬಾ ಪವರ್ಫುಲ್ ಆಗಿ ವಾಸ್ತುಚಕ್ರ ವರ್ಕ್ ಆಗುತ್ತೆ ಮತ್ತು ಹೊರಗಡೆ ಹೋಗಿ ಕಿರಿಕಿರಿಯಾಗಿ ಮನೆಗೆ ಬರೋರ್ಗು ಶಾಂತಿನೂ ಕೊಡುತ್ತೆ, ಪಾಸಿಟಿವ್ ಎನರ್ಜಿ ಜಾಸ್ತಿನೂ ಕೊಡುತ್ತೆ. ವಾಸ್ತು ಸಮಸ್ಯೆ ಇದ್ದಾಗ ಏನಾಗುತ್ತೆ ಅಂದ್ರೆ ಮಕ್ಕಳದು ಕಿರಿಕಿರಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಮತ್ತು ಗಂಡ ಹೆಂಡತಿ ಸಮಸ್ಯೆನೂ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಮತ್ತು ಅನಾರೋಗ್ಯನೂ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಈ ಚಕ್ರ ಯಂತ್ರಗಳು ಹಾಕಿದಾಗ ನಿಮಗೆ ತುಂಬಾ ಪವರ್ಫುಲ್ ಆಗಿ ಕೆಲಸ ಮಾಡುತ್ತೆ. ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ ಮತ್ತು ನಿಮ್ಮ ಎಲ್ಲಾ ಸಮಸ್ಯೆಗೂ ನಮ್ಮಲ್ಲಿ ಚಕ್ರಾಸ್ ಯಂತ್ರಸ್ಗಳೆಲ್ಲ ಸಿಗುತ್ತೆ ಮತ್ತು ನೀವು ಮಾಂತ್ರಿಕರಾಗುವಂಥ ಮಾಂತ್ರಿಕ ರಹಸ್ಯ ಬುಕ್ಕು ಸಿಗುತ್ತೆ ನಮ್ಮಲ್ಲಿ. ಬೇಕಾಗಿರೋರು ಸಂಪರ್ಕಿಸಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.